ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಭಿವೃದ್ಧಿ ಆಗ್ತಿದೆ. ತಮ್ಮೆಲ್ಲ ಸಹಕಾರದಿಂದ ನೀವೇನು ಅವತ್ತು ಆಶೀರ್ವಾದವನ್ನು ಮಾಡಿದ್ರಿ. ಇವತ್ತು ನೀವು ನೋಡಿರ್ಬೋದು, ಇಲ್ಲಿ ಸಿಕ್ಸ್ ಲೈನ್ ರೋಡನ್ನು ಮಾಡ್ಕೊಂತಿದ್ದೀವಿ. ಪ್ರತಿಯೊಂದು ಕಡೆ ಅಭಿವೃದ್ಧಿ ಕೆಲಸಗಳು ಆಗ್ತಿದೆ. ಕೆಲವು ಜನ ಬೇಕಿಲ್ಲದವ್ರು ಹೇಳ್ತಿರ್ತಾರೆ, ಇವ ಈ ಅಭಿವೃದ್ಧಿ ಯಾಕೆ ಮಾಡಬೇಕು, ಆ ಅಭಿವೃದ್ಧಿ ಯಾಕೆ ಮಾಡ್ಬೇಕಂದ್ರೆ, ಈ ಅಭಿವೃದ್ಧಿಯಿಂದ ನಿಮಗೆಲ್ಲ ಖುಷಿ ಇದೆ. ಸಾಮಾನ್ಯ ಜನರು ಏನಂತ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.